ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಇತ್ತೀಚಿನ ಕೆಲವು ದಿನಗಳಿಂದ ಅಕ್ರಮ ಸಕ್ರಮದ ವಿಚಾರವೇ ಹರಿದಾಡ್ತಾ ಇದೆ. ಎಲ್ಲೆಡೆ ಈ ವಿಚಾರ ಚರ್ಚೆಯ ವಸ್ತುವಾಗಿ ಹರಿದಾಡ್ತಾ ಇದೆ. ಯಾವಾಗ ಪುತ್ತೂರು ತಹಶೀಲ್ದಾರ್ ಭ್ರಷ್ಟಾಚಾರ ಲಂಚದ ಆರೋಪದಡಿ ಸಿಕ್ಕಿ ಹಾಕಿಕೊಂಡ್ರು, ಆ ಬಳಿಕ ಈ ವಿಚಾರ ಮುನ್ನೆಲೆಗೆ ಬಂದಿದೆ. ಇದೇ ವಿಚಾರವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ನಡೆದ ವಾಕ್ಸಮರ ಇದೀಗ ಆಣೆ ಪ್ರಮಾಣ ಮಾಡುವ ಹಂತದವರೆಗೆ ತಲುಪಿದೆ. ಆಗಸ್ಟ್ 28ರಂದು ಲೋಕಾಯುಕ್ತ ಪೊಲೀಸರು ತಹಶೀಲ್ದಾರ್ ಕಚೇರಿಗೆ ದಾಳಿಯನ್ನ ಮಾಡಿ ಅಲ್ಲಿನ ಭೂಮಿ ಶಾಖೆಯ ಸಿಬ್ಬಂದಿ ಅಕ್ರಮ ಸಕ್ರಮ ಮಂಜೂರಾತಿಗೆ ನಿರಾಪೇಕ್ಷಾನ ಪತ್ರಕ್ಕಾಗಿ ಲಂಚ ಪಡಿತಾ ಇದ್ದ ಸಿಬ್ಬಂದಿಯೋರ್ವನನ್ನ ವಶಕ್ಕೆ ಪಡೆದಿದ್ರು. ವಿಚಾರಣೆಯ ವೇಳೆ ಆರೋಪಿ ಸಿಬ್ಬಂದಿ ಸುನೀಲ್ ಹಣದಲ್ಲಿ ತಹಶೀಲ್ದಾರ್ ಪಾಲು ಕೂಡ ಇದೆ ಎನ್ನುವ ವಿಚಾರವನ್ನ ತಿಳಿಸಿದ್ದ. ಇದೇ ವಿಚಾರವಾಗಿ ಅಂದು ಲೋಕಾಯುಕ್ತ ಪೊಲೀಸರು ತಹಶೀಲ್ದಾರರಿಗೆ ಕರೆ ಮಾಡಿದ್ರು. ಕಚೇರಿಗೆ ಬರದೆ ಬಳಿಕ ಅಧಿಕೃತ ರಜೆಯನ್ನ ಪಡೆಯದೆ ಪರಾರಿಯಾಗಿದ್ರು. ಈ ಘಟನೆಗೆ ಸಂಬಂಧಿಸಿದಂತೆ ಬಿಜೆಪಿ ಮುಖಂಡ ಮಾಜಿ ಶಾಸಕ ಸಂಜೀವ ಮಠಂದೂರು ಶಾಸಕ ಅಶೋಕ್ ಕುಮಾರ್ ರೈ ವಿರುದ್ಧ ಭ್ರಷ್ಟಾಚಾರಕ್ಕೆ ಬೆಂಬಲ ನೀಡುತ್ತಿದ್ದಾರೆ ಎಂದು ಆರೋಪಿಸಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿದ್ದ ಶಾಸಕ ಅಶೋಕ್ ಕುಮಾರ್ ರೈ, ಮಾಜಿ ಶಾಸಕ ಸಂಜೀವ ಮಠಂದೂರು 47 ಜನರಿಂದ ಅಕ್ರಮ ಸಕ್ರಮ ಮಂಜೂರಾತಿಗೆ ತಲಾ 2 ಲಕ್ಷದಂತೆ ಲಂಚ ಪಡೆದಿದ್ರು. ಓರ್ವ ಮಹಿಳೆ ತನ್ನ ದನವನ್ನ ಮಾರಾಟ ಮಾಡಿ ಹಣ ನೀಡಿದ್ರು ಎಂದು ಆರೋಪಿಸಿದ್ರು. ಈ ವಿಚಾರವಾಗಿ ಮಹಾಲಿಂಗೇಶ್ವರ ದೇವರ ಮುಂದೆ ಪ್ರಮಾಣಕ್ಕೆ ಬರಲಿ ಎಂದು ಸವಾಲನ್ನ ಹಾಕಿದ್ರು. ಈ ಸವಾಲನ್ನ ಸ್ವೀಕರಿಸಿರುವ ಬಿಜೆಪಿ ಇದೀಗ ಶಾಸಕರಿಗೆ ಎಲ್ಲಾ 47 ಜನರನ್ನ ಎಲ್ಲಿ ಬೇಕಾದ್ರೂ ಕರೆತನ್ನಿ, ನಾವು ಮಾಜಿ ಶಾಸಕ ಮತ್ತು ಅಂದಿನ ಎಲ್ಲಾ ಅಕ್ರಮ ಸಕ್ರಮ ಸಮಿತಿ ಸದಸ್ಯರನ್ನ ಕರೆತರುವುದಾಗಿ ಪ್ರತಿ ಸವಾಲನ್ನ ಹಾಕಿದ್ದಾರೆ. ಇನ್ನು ಬಿಜೆಪಿ ಪ್ರತಿ ಸವಾಲ್ಗೆ ಶಾಸಕ ಅಶೋಕ್ ಕುಮಾರ್ ರೈ ಕೂಲಾಗಿ ಪ್ರತಿಕ್ರಿಯಿಸಿದ್ದಾರೆ. 47 ಜನ ಬೇಡ, ಮೊದಲಿಗೆ ಇಬ್ಬರನ್ನ ಕರೆತರ್ತೇನೆ, ಅವರನ್ನ ತಹಶೀಲ್ದಾರ್ ಕಚೇರಿಯಲ್ಲೇ ವಿಚಾರಣೆ ಮಾಡುವ. 87 ಫೈಲ್ಗಳು ಈಗಲೂ ನನ್ನ ಬಳಿ ಇದೆ. ಒಂದು ಫೈಲ್ಗೆ 6 ಲಕ್ಷ ನೀಡಿದ ಅರ್ಜಿದಾರನು ನನ್ನ ಬಳಿ ಇದ್ದಾನೆ. ನಾನು ಈ ಬಾರಿ ಬಿಜೆಪಿಯವರನ್ನ ಕ್ಷಮಿಸ್ತೇನೆ, ನನಗೆ ಚಾಲೆಂಜ್ ಹಾಕಿದ್ರೆ ಮತ್ತೆ ಸುಮ್ಮನಿರೋದಿಲ್ಲ ಎಂದು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇನ್ನು ಅಕ್ರಮ ಸಕ್ರಮ ಮಂಜೂರಾತಿಗೆ ಅಧಿಕಾರಿಗಳು ಸೇರಿದಂತೆ ಜನಪ್ರತಿನಿಧಿಗಳು ಲಂಚ ಪಡಿತಾರೆ ಅನ್ನೋದು ಎಲ್ಲರಿಗೂ ತಿಳಿದ ವಿಚಾರವಾಗಿದೆ. ಆದರೆ ಗುಪ್ತವಾಗಿಯೇ ನಡೀತಾ ಇದ್ದ ಈ ವ್ಯವಹಾರ ಇದೀಗ ಬಹಿರಂಗವಾಗಿ ಚರ್ಚೆ ಆಗ್ತಾ ಇದ್ದು, ಇದು ಯಾವ ಹಂತಕ್ಕೆ ಬಂದು ತಲುಪುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
47ಅಲ್ಲ, ಇನ್ನೂ ಒಂದು ಜಾಸ್ತಿ ಜನ ಇದ್ದಾರೆ. 87 ಫೈಲ್ನವರಲ್ಲಿ ಇದ್ದಾರೆ. 6 ಲಕ್ಷ ಕೊಟ್ಟವರು ಇದ್ದಾರೆ, 6 ಲಕ್ಷ ಕೊಟ್ಟವರು ಇದ್ದಾರೆ. ಇವತ್ತು ನಾನು ಒಂದೊಂದೇ ಹೆಸರು ಹೇಳಬೇಕಿದ್ರೆ ಇನ್ನೊಂದು ಸಲ ಕೆಣಕಿದ್ರೆ ಹೇಳ್ತೇನೆ. ಇವತ್ತು ಒಂದು ಎಕ್ಸ್ಕ್ಯೂಸ್ ಕೊಡ್ತೇನೆ. 87 ಫೈಲ್ಗಳು ಅಲ್ಲಿ ಬಿದ್ದಿದ್ದಾವೆ. ಒಂದೊಂದು ಫೈಲ್ಗೆ 7-8 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ನಾನೇ 1,70,000 ರೂಪಾಯಿ ಕೊಟ್ಟವರು ಇದ್ದಾರೆ. ಅದನ್ನು ಈಗ ಹೇಳುವುದಿಲ್ಲ. ಚಾಲೆಂಜ್ ಮಾಡಿದರೆ ಮುಂದಿನ ದಿವಸಗಳಲ್ಲಿ ಅವರ ಎದುರು ತಂದು ನಿಲ್ಲಿಸ್ತೇನೆ.
ಅವರು ಕೂಡ ಹೇಳಿದ್ದಾರೆ, ನಿಮ್ಮ ಜನ್ಮ ಜಾಲಾಡ್ತೇವೆ ಅಂತೇಳಿ ಅವರು ಕೂಡ ಹೇಳಿದ್ದಾರೆ.
ಅವರು ಅಲ್ಲ, ಅವರು ಜಾಲಾಡಲಿ, ಅವರು ಜಾಲಾಡುವಾಗ ನಾವು ಜಾಲಾಡ್ತೇವೆ. ಅವರು ಜಾಲಾಡಲಿಕ್ಕೆ ಶುರು ಮಾಡಲಿ, ನಾವು ನಮ್ಮ ಅವರಿಂದ ಜಾಲಾಡಲಿಕ್ಕೆ ಶುರು ಮಾಡ್ತೇವೆ. ಫಸ್ಟ್ ನಾವು ಅವರ ಜನ್ಮ ಜಾಲಾಡಲಿಕ್ಕೆ ಹೋಗುದಿಲ್ಲ. ಅವರು ಶುರು ಮಾಡಿದರೆ ನಾವು ಜಾಲಾಡ್ತೇವೆ.